ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಈ ಕ್ಷಣದ ಹೆಡ್ಲೈನ್ಸ್. ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರು ಹಾಗೂ ರೈತ ಸಂಘದಿಂದ ಸುದ್ದಿಗೋಷ್ಠಿ. ತುಮಕೂರು ಜಿಲ್ಲೆಯಲ್ಲಿ ತಪ್ಪಿದ ಭಾರೀ ಅನಾಹುತ. ರಾಮದುರ್ಗ ಪಟ್ಟಣದಲ್ಲಿ ವಿನೂತನವಾಗಿ ಗಣೇಶ ಗಣೇಶ ವಿಸರ್ಜನೆ ಕಾರ್ಯಕ್ರಮ. ಬೆಳಗಾವಿಯಲ್ಲಿ ಗಣೇಶ ವಿಸರ್ಜನೆ ವೇಳೆ ಎರಡು ಗುಂಪುಗಳ ಮಧ್ಯೆ ಗುಂಪು ಘರ್ಷಣೆ. ಬೆಳಗಾವಿಯ ಗಣೇಶ ವಿಸರ್ಜನೆ ವೇಳೆ ಚಾಕು ಇರಿದು ಎಸ್ಕೇಪ್ ಆಗುತ್ತಿದ್ದವರನ್ನ ಚೇಜಿಂಗ್ ಮಾಡಿ ಸೆರೆ ಹಿಡಿದ ಪೊಲೀಸರು. ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಗದಗ ಜಿಲ್ಲೆ ಗದಗ ಜಿಲ್ಲೆಯ ಜಿಲ್ಲಾ ಮಟ್ಟದ ಜನತಾ ದರ್ಶನ. ನೆಲಮಂಗಲದಲ್ಲಿ ಮಾಜಿ ಸಚಿವ ಮುನಿರತ್ನ ವಿರುದ್ಧ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಉತ್ತರ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಹಾಗೂ ರೈತ ಸಂಘದ ಪರವಾಗಿ ಶಿವಸಾಗರ ಅಂದರೆ ರಾಮದುರ್ಗ ತಾಲೂಕಿನ ಉದುಪುಡಿ ಗ್ರಾಮದಲ್ಲಿರುವ ಶಿವಸಾಗರ ಸಕ್ಕರೆ ಕಾರ್ಖಾನೆಯಿಂದ ಆಗಿರುವಂಥ ಅನ್ಯಾಯ, ಸುಮಾರು ಎಪ್ಪತ್ತೈದು ಸಾವಿರ ಷೇರುದಾರರು ಹಾಗೂ ರೈತರಿಗೆ ಮತ್ತು ಅಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಆಗಿರುವ ಅನ್ಯಾಯದ ಕುರಿತು ತೀವ್ರ ಹೋರಾಟ ಮಾಡುವ ಸಲುವಾಗಿ ರಾಜ್ಯಾಧ್ಯಕ್ಷರಾದ ಕರಿಗಾರವರು ಹಾಗೂ ಸದಾಶಿವ ಮ ಸದಾಶಿವ ಮಹಾತ್ನವರವರು ಮತ್ತು ಸದಾಶಿವ ಮುತ್ತೂರವರು ಸೇರಿ ಬರುವ ಇಪ್ಪತ್ತನೇ ತಾರೀಕಿನಿಂದ ಅಲ್ಲಿ ಒಂದು ಬೃಹತ್ ಉಗ್ರ ಹೋರಾಟ ಹಾಗೂ ಆಮರಣಾಂತ ಉಪವಾಸ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕುರಿತು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ.
ಶಿವಸಾಗರ ಸಕ್ಕರೆ ಕಾರ್ಖಾನೆಯಿಂದ ರೈತರಿಗೆ, ಷೇರುದಾರರಿಗೆ ಹಾಗೂ ಕಾರ್ಮಿಕರಿಗೆ ದೊಡ್ಡ ಮೋಸ. ಆದ ಕಾರಣ ಹೋರಾಟ ಸಿಗುವವರೆಗೂ ಉಪವಾಸ ಸತ್ಯಾಗ್ರಹ ಹಾಗೂ ಉಗ್ರ ಹೋರಾಟ ಮಾಡುವುದಾಗಿ ರಾಮದುರ್ಗ ತಾಲೂಕು ಉದುಪುಡಿ ಗ್ರಾಮದ ಶಿವಸಾಗರ ಸಕ್ಕರೆ ಕಾರ್ಖಾನೆ ಎದುರು ಉಪವಾಸ ಸತ್ಯಾಗ್ರಹ ಹಾಗೂ ಬೃಹತ್ ಉಗ್ರ ಹೋರಾಟ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಅಂದರೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ನ್ಯಾಯ ಸಿಗುವವರೆಗೂ ಅಹೋರಾತ್ರಿ ಹೋರಾಟ ಮಾಡುವುದಾಗಿ ಶಿವಸಾಗರ ಸಕ್ಕರೆ ಕಾರ್ಖಾನೆಯ ಷೇರುದಾರರು ಹಾಗೂ ರೈತರು ಮತ್ತು ಕಾರ್ಮಿಕರು ಇವರ ಬಿಲ್ಲುಗಳನ್ನು ಬಾಕಿ ಇಟ್ಟುಕೊಂಡು ದುಡಿಯುವ ಕಾರ್ಮಿಕರಿಗೆ ಮೋಸ ಮಾಡಿದ ಎನ್ ಸಿ ಎಲ್ ಟಿ ಅಂದರೆ ನ್ಯಾಷನಲ್ ಕಂಪನಿ ಲಾ ಟರ್ಮಿನಲ್ ಮೋಸ ಮಾಡಿದ್ದು ಸುಮಾರು ಎಪ್ಪತ್ತೈದು ಸಾವಿರ ಷೇರುದಾರರ ಹಣವನ್ನು ಅಂದರೆ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ಹಣವನ್ನು ಲೂಟಿ ಮಾಡಿದ್ದಾರೆ. ತದನಂತರ ರೈತರ ಕಬ್ಬಿನ ಬಿಲ್ಲು ಅಂದರೆ ಎರಡು ಸಾವಿರ ಹದಿನಾಲ್ಕು ಹದಿನೈದರ ಒಳಗಿನ ಸುಮಾರು ಹದಿನಾಲ್ಕು ಕೋಟಿ ಹಣವನ್ನು ಲೂಟು ಮಾಡಿದ್ದು, ತದನಂತರ ದುಡಿಯುವ ಕಾರ್ಮಿಕರು ಕಾರ್ಮಿಕರ ವೇತನ ಅಂದರೆ ಸುಮಾರು ಏಳು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿಗಳನ್ನು ವಂಚನೆ ಮಾಡಿ ರೈತರಿಗೆ ಹಾಗೂ ಷೇರುದಾರರಿಗೆ ಮತ್ತು ದುಡಿಯುವ ಕಾರ್ಮಿಕರಿಗೆ ಮೋಸ ಮಾಡಿರುತ್ತಾರೆ. ಆದ ಕಾರಣ ಎಲ್ಲರಿಗೂ ನ್ಯಾಯ ಸಿಗುವವರೆಗೂ ಉಪವಾಸ ಸತ್ಯಾಗ್ರಹ ಮತ್ತು ಉಗ್ರ ಹೋರಾಟ ಮಾಡ ಮಾಡಲಾಗುವುದು. ಇದಕ್ಕೆ ಎಲ್ಲ ರೈತ ಸಂಘದ ಹೋರಾಟಗಾರರು ಪಾಲ್ಗೊಳ್ಳಬೇಕು. ಅದ ಅಷ್ಟೇ ಅಲ್ಲದೆ ರಾಮದುರ್ಗ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ವಿವಿಧ ಸಂಘಟನೆಗಳು ರೈತರಿಗೆ ಮತ್ತು ಷೇರುದಾರರಿಗೆ, ಕಾರ್ಮಿಕರಿಗೆ ನ್ಯಾಯ ಕೊಡಿಸುವವರೆಗೂ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮುಖಾಂತರ ಮುಖಂಡರುಗಳಾದ ಸದಾಶಿವ ಉತ್ತೂರ್ ಹಾಗೂ ಸದಾಶಿವ ಮಹಾತ್ನವರ್ ಮತ್ತು ಬಸವರಾಜ್ ವಿ ಕರಿಗಾರ್ ಅವರು ಪತ್ರಿಕಾಗೋಷ್ಠಿಯ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ನಿರಂತರ ಮೂರನೇ ಹೋರಾಟ ಅಂತ್ಯಗೊಂಡು ಈಗ ನಾಲ್ಕನೇ ಹೋರಾಟ ಶುರು ಮಾಡಿರ್ತೀವಿ. ಇವತ್ತು ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ದಿವಸ ಒಂದು ಬೃಹತ್ ಪ್ರತಿಭಟನೆ. ಬೃಹತ್ ಪ್ರತಿಭಟನೆ ಅಂದ್ರೆ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡತ್ತೀವಿ. ಯಾಕಂದ್ರೆ ಇಲ್ಲಿ ಮಠ ಸರ್ಕಾರ ಇಷ್ಟೆಲ್ಲ ಹೋರಾಟ ಮಾಡಿದ್ರು ಯಾರೊಬ್ಬರು ಬಂದ ನಮಗೆ ಏನೂ ಗಣನೆ ತಗೊಳ್ಳಿಲ್ಲ. ಯಾಕಂದ್ರೆ ಇವತ್ತು ನ್ಯಾಯ ಸಿಗುವರೆಗೂ ಇವತ್ತು ಎಪ್ಪತ್ತೈದು ಸಾವಿರ ಷೇರ್ದಾರಿಗೆ, ಇವತ್ತು ಮುನ್ನೂರ ಎಂಬತ್ತೈದು ಮಂದಿ ಕಾರ್ಮಿಕರಿಗೆ, ಇವತ್ತು ಹದಿನಾಲ್ಕು ಕೋಟಿ ರೈತರ ಬಿಲ್ಲನ್ನು ಕೊಡುವರೆಗೂ ಇವತ್ತು ಅಹೋರಾತ್ರಿ ಧರಣಿ ಉಪವಾಸ ಸತ್ಯಾಗ್ರಹ ಕಾರ್ಖಾನೆ ಆವರಣ ಮುಂದೆ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಉತ್ತರ ಕರ್ನಾಟಕ ರೈತ ಸಂಘ ಹಮ್ಮಿಕೊಂಡೈತಿ. ಇದು ಅಲ್ದ ಇವತ್ತು ನಾವು ಹೈಕೋರ್ಟಿಗೆ ಕೇಸ್ ಮಾಡೀವು, ಮುಂದೆ ದಿಲ್ಲಿ ಒಳಗೆ ಅಪೀಲ್ ಮಾಡೀವು ಕೋರ್ಟಿಗೆ. ಈಗ ಎನ್ ಸಿ ಎಲ್ ಟಿ ಒಳಗೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಮಾಡಿ ಬಂದೀವು. ಅಪೀಲ್ ಮಾಡಿ ಅದು ಕೇಸ ಆಗಿ ಸ್ಟೇ ಆಗ್ಬೇಕಾದ್ರೆ ಟೈಮ್ ತಗೋತದೆ. ಆ ಡಿ ಸಿ ಅವರು ಇವತ್ತು ಎಸ್ ಪಿ ಅವರು ಮಧ್ಯಸ್ಥಿಕೆ ವಹಿಸಿ ಇದು ಏನಾರು ಮುಗಿಸ್ತೀವಿ ಅಂತ ಹೇಳಿದ್ರು, ನಾವ ಜವಾಬ್ದಾರಿ ತಗೊಂತೇವೆ. ಇಲ್ಲಿವರೆಗೆ ನೋಡಿದ್ವು ಅವರು ಫ್ಲಡ್ ಅದು ಇದು ಅಂತೇಳಿ ನಮ್ಮನ್ನ ನಿರ್ಲಕ್ಷ್ಯತನ ಮಾಡ್ಯಾರ. ಆದ ಕಾರಣ ಇವತ್ತು ಏನೈತಿ, ನಾವ ಅವ್ರಂತಲೇ ಬರೋ ಮಟ್ಟ ಕಾಯುದು ಏನೈತಿ, ನಾವು ನಮ್ಮ ನಿಲುವು ನಾವ ತಗೋಬೇಕಂತೇಳಿ ಇವತ್ತು ಶಿವಸಾಗರ ಶುಗರ್ ಫ್ಯಾಕ್ಟ್ರಿ ಮುಂದೆ ಇವತ್ತು ಎಲ್ಲ ಶೇರ್ದಾರಾತು, ಇವತ್ತು ಕಬ್ಬಿನ ಬಾಕಿ ಬಿಲ್ದಾರಾತು, ಇವತ್ತು ಕಾರ್ಮಿಕರಾತು, ಎಲ್ಲಾರು ಕೂಡಿ ಇವತ್ತು ಉಪವಾಸ ಸತ್ಯಾಗ್ರಹ ಮಾಡ್ಬೇಕಂತೇಳಿ ಇವತ್ತು ಇದಕ್ಕೆ ಎನ್ ಸಿ ಎಲ್ ಟಿ ಒಳಗೆ ಮೋಸ ಮಾಡಿದಂಥವ್ರು ಏನದಾರ, ಇವತ್ತು ಹರಿಯಂತ ಆತು, ಇವತ್ತು ರಾಜೇಂದ್ರ ಪಾಟೀಲ್ ಆತು, ಇವತ್ತು ಕರ್ಮವೀರ್ ಬಾಬು ಆತು, ಇವರೆಲ್ಲ ಗುಡುಗುಂಟಿ ಆತು, ಇವರೆಲ್ಲ ಕೋರ್ಟಿನ ಕಣ್ಣಾಗ ಮಣ್ಣು ಬೈದು ಇವತ್ತು ಆರ್ಡರ್ ತೊಗೊಂಬಂದಾರ. ಅವ್ರು ಹೆಂಗೆ ತೊಗೊಂಬಂದಾರ ಅಂದ್ರೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡ್ಯಾರ. ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಹೆಂಗೆ ಮಾಡ್ಯಾರ ಅಂದ್ರೆ ಇವತ್ತು ಹೇಳ್ತನು, ಕರ್ಮವೀರ ಬಾಬು ಅಣ್ಣವ ಇವತ್ತು ಅವಂದು ಮೂರು ಕೋಟಿ ರೂಪಾಯಿ ಸಾಲ ಅವ್ನು ಕೊಟ್ಟದ್ದು. ಮೂರು ಕೋಟಿ ರೂಪಾಯಿ ಸಾಲ ಕೊಟ್ಟಾಗ ಅವನ ಸಾಲ ಅಡಿಟ್ ರಿಪೋರ್ಟ್ನ್ಯಾಗ ನಾವು ಹೋಗಿ ಚೆಕ್ ಮಾಡಿ ತೆಗಿಸಿದಾಗ ಅಡಿಟ್ ರಿಪೋರ್ಟ್ನ್ಯಾಗ ಅವನು ಶಿವಸಾಗರ್ ಶುಗರ್ ಫ್ಯಾಕ್ಟ್ರಿಯಿಂದ ಅವ್ಗೆ ಅಮೌಂಟ್ ಜಮಾ ಆಗಿ ಅವನು ಬಿಲ್ ಕೊಟ್ಟು ಹೊಳ್ಳಿ ಹನ್ನೆರಡು ಸಾವಿರದ ಆರುನೂರು ರೂಪಾಯಿ ಇನ್ನೂ ಜಮಾ ಐತೆ ಅಕೌಂಟ್ನ್ಯಾಗ, ಇವು ಶಿವಸಾಗರ್ ಅಕೌಂಟಿಂದ. ಇಷ್ಟೆಲ್ಲ ಮಾಡಿ ಎಲ್ಲ ಫ್ರಾಡ್ ಮಾಡಿ ಕ್ಯಾಶ್ ಇವರು ಒಂದು ದೊಡ್ಡ ಕಾರ್ಖಾನೆಯನ್ನ ಈ ನಮೂನಿ ಕಾನೂನು ಕಣ್ಣಿಗೆ ಮಣ್ಣು ಏರಿಸಿ ಕ್ಯಾಸ ಇವತ್ತು ಇಂಥದ್ದೆಲ್ಲ ಮಾಡ್ತಾರಂದ್ರೆ ಇವತ್ತು ಶೇರ್ದಾರಿಗೆ ಅನ್ಯಾಯ ಮಾಡ್ರು, ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡ್ರು, ಇವತ್ತು ಇಷ್ಟೆಲ್ಲ ಮಾಡ್ತಾರಂದ್ರೆ ನಾವೇನು ಅನ್ನಕತ್ತೀವಿ, ಒಂದೂರ ನಲ್ವತ್ತು ಕೋಟಿ ನೀವು ತೊಗೊಂಡ್ರಿ, ಒಂದೂರ ನಲ್ವತ್ತು ಕೋಟಿ ನಾವೇ ಶೇರ್ದಾರ್ಟ್ರು ಕುಡಿಸ ನಿಮ್ಗೆ ರೊಕ್ಕ ಕೊಡ್ತೀವಿ. ಆದ್ರೆ ಆ ಕಾರ್ಖಾನೆ ನಮ್ಮ ಒಟ್ಟರು ಶೇರ್ದಾರ್ ಕೂಡಿ ನಾವೇ ಮುಂದಿನ ಸಲ ಕೋಆಪ್ರೇಟಿವ್ ಆಗಿ ಅದನ್ನ ನಡೆಸ್ಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಇವತ್ತು ನ್ಯಾಯ ಸಿಗುವರೆಗೂ ಇವತ್ತು ಶಿವಸಾಗರ ಶುಗರ್ ಫ್ಯಾಕ್ಟ್ರಿ ಮುಂದೆ ನಿರಂತರ ಬೃಹತ್ ಒಂದು ಹೋರಾಟ ಹಮ್ಮಿಕೊಂಡಿವು. ಅವತ್ತು ಎಲ್ಲ ಕಾರ್ಮಿಕರಾತು, ಶೇರ್ದಾರಾತು, ಇವತ್ತು ರೈತರಾತು, ಎಲ್ಲರೂ ಈ ವೇದಿಕೆ ಮುಖಾಂತರ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ನಾ ಕೇಳ್ಕೊತೀನಿ.
ತಗೊಂಡು ಈಗ ಡಿ ಸಿ ಅವ್ರಿಗೆ ಲೆಟ್ರ್ ಕೊಟ್ಟಿವು, ಎಸ್ ಪಿ ಅವ್ರಿಗೆ ಕೊಟ್ಟಿವು, ತಹಸೀಲ್ದಾರ್ಗೂ ಕೊಟ್ಟಿವು, ಪಿ ಎಸ್ ಐ ಅವ್ರಿಗೂ ಕೊಟ್ಟಿವು. ಅಥೆಂಟಿಕ್ ಲೆಟ್ರ್ ಅದು. ಒಂದು ನಾಲ್ಕೈದು ಸಾವಿರ ಜನ ಕೊಡ್ಬೋದು.
ಅಷ್ಟು ಉಪವಾಸ ಸತ್ಯಾಗ್ರಹ ಮಾಡ್ತೀರಿ?
ಹಾಂ, ಯಾರ್ಯಾರು ನೋಡ್ರಿ ಅವ್ರವ್ರ ಕಸು ಯಾರ್ಯಾರು ಉಪವಾಸ ಕುಂದಿರ್ತೀವಿ ಅಂತಾರೋ, ನಾವು ಅಂಕ ಅವತ್ತು ಉಪವಾಸ ಕುಂದಿರ್ತೀವಿ. ನಮ್ಮ ಕೂಡ ಯಾರ್ಯಾರು ಕುಂದಿರ್ತಾರೆ ಕುಂದಿರ್ತೀವಿ.
ಮಿತ್ರರಲ್ಲಿ ನಮ್ದೊಂದು ವಿನಂತಿ ಏನಪ್ಪಾ ಅಂದ್ರೆ, ಎಲ್ಲ ಪೇಪರ್ದೊಳಗೆ ಸರಿಯಾಗಿ ಸುದ್ದಿ ಬಂದ ಎಲ್ಲ ನಮ್ಮ ಷೇರುದಾರರು ಅಥವಾ ಕಾರ್ಮಿಕರು, ರೈತರು, ಬಾಕಿದಾರರು ಎಲ್ಲ ಒಂದು ಈ ಒಂದು ಹೋರಾಟಕ್ಕೆ ನಮಗೆ ಬಂದು ಸಹಕಾರ ಆಗುವಂಗೆ ತಾವೆಲ್ಲ ಇದಕ್ಕೆ ನಮಗೆ ಕೈ ಜೋಡಿಸ್ರಿ ಅಂತ ತಿಳ್ಕೊಂಡು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ತಪ್ಪಿದ ಭಾರಿ ಅನಾಹುತ, ಎರಡು ಲಾರಿಗಳ ಮಧ್ಯೆ ಮುಖಾಮುಖಿ ಡಿಕ್ಕಿ. ಹೌದು, ತುಮಕೂರು ಜಿಲ್ಲೆ ಕುನಗೂಲ ಕುಣಿಗಲ್ ತಾಲೂಕಿನ ದೊಡ್ಡ ಮಾವತ್ತೂರು ಟೋಲ್ ಬಳಿ ಒಂದು ಘಟನೆ ಜರುಗಿದ್ದು, ಎರಡು ಲಾರಿಗಳು ಮುಖಾಮುಖಿ ಡಿಕ್ಕಿಯಾಗಿ ಭಾರಿ ಅನಾಹುತವೇ ತಪ್ಪಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ತುಮಕೂರು ಜಿಲ್ಲೆಯಲ್ಲಿ ತಪ್ಪಿದ ಭಾರೀ ಅನಾಹುತ. ಎರಡು ಲಾರಿಗಳ ನಡುವೆ ಮುಖಾಮುಖಿ ಡಿಕ್ಕಿ. ಡೀಸೆಲ್ ತುಂಬಿದ್ದ ಲಾರಿ ಪಲ್ಟಿ. ಲಾರಿಗಳು ಡಿಕ್ಕಿಯಾದ ರಭಸಕ್ಕೆ ಟೋಲ್ ಸಂಪೂರ್ಣ ಜಖಂ. ಡೀಸೆಲ್ ತುಂಬಿದ್ದ ಲಾರಿ ಚಾಲಕ ಹಾಗೂ ಇಬ್ಬರು ಟೋಲ್ ಸಿಬ್ಬಂದಿ ಸೇರಿ ಮೂವರಿಗೆ ಗಂಭೀರ ಗಾಯ. ದೊಡ್ಡ ಮಾವತ್ತೂರು ಟೋಲ್ನಲ್ಲಿ ನಡೆದ ಘಟನೆ. ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಹುಲಿಯೂರು ದುರ್ಗ ಬಳಿಯಿರುವ ರಾಜ್ಯ ಹೆದ್ದಾರಿ ಮೂವತ್ತ್ಮೂರರಲ್ಲಿರುವ ದೊಡ್ಡ ಮಾವತ್ತೂರು ಟೋಲು. ಕುಣಿಗಲ್ ಕಡೆಯಿಂದ ಮದ್ದೂರು ಕಡೆಗೆ ತೆರಳುತ್ತಿದ್ದ ಟೈಲ್ಸ್ ತುಂಬಿದ ಲಾರಿ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಮದ್ದೂರು ಕಡೆಯಿಂದ ಕುಣಿಗಲ್ ಕಡೆಗೆ ಬರುತ್ತಿದ್ದ ಡೀಸೆಲ್ ತುಂಬಿದ್ದ ಲಾರಿಗೆ ಡಿಕ್ಕಿ. ಈ ಲಾರಿ ಡಿಕ್ಕಿಯಾದ ರಭಸಕ್ಕೆ ಟೋಲ್ಗೆ ಗುದ್ದಿದ ಟೋಲ್ ಸಿಬ್ಬಂದಿಗಳು ವಿಶ್ರಾಂತಿ ಕೊಠಡಿಗೆ ನುಗ್ಗಿದ ಲಾರಿಗಳು. ದೊಡ್ಡ ಮಾವತ್ತೂರು ಟೋಲ್ ಸಂಪೂರ್ಣ ಜಖಂ. ಡೀಸೆಲ್ ತುಂಬಿದ್ದ ಲಾರಿ ಪಲ್ಟಿ. ಡೀಸೆಲ್ ಲಾರಿ ಚಾಲಕ ಹಾಗೂ ಇಬ್ಬರು ಟೋಲ್ ಸಿಬ್ಬಂದಿಗಳು ಗಂಭೀರ ಗಾಯ. ಘಟನೆ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಅಮೃತೂರು ಪೊಲೀಸರು, ಹುಲಿಯೂರು ದುರ್ಗ ಪೊಲೀಸರು ಭೇಟಿ ಭೇಟಿ ನೀಡಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಡೀಸೆಲ್ ತುಂಬಿದ್ದ ಲಾರಿಯಿಂದ ಯಾವುದೇ ಅನಾಹುತ ಆಗದಂತೆ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿದರು. ಮೂರು ಕ್ರೇನ್ ಮುಖಾಂತರ ಲಾರಿಗಳನ್ನು ಮೇಲೆತ್ತಿ ಕಾರ್ಯಾಚರಣೆ ನಡೆಸಿದರು. ವಾಹನಗಳ ಓಡಾಟಕ್ಕೆ ಅವಕಾಶ ಮಾಡಿಕೊಟ್ಟ ಪೊಲೀಸರು ಗಾಯಾಳುಗಳನ್ನು ಕುಣಿಗಲ್ ತಾಲೂಕು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈಗ ಈ ಘಟನೆ ಇಂದು ಬೆಳಗಿನ ಜಾವ ಮೂರು ಗಂಟೆ ಸುಮಾರಿಗೆ ನಡೆದಿದ್ದು, ಈ ಘಟನೆ ಘಟನೆ ಆಗುತ್ತಿದ್ದಂತೆ ಟೈಲ್ಸ್ ತುಂಬಿದ ಲಾರಿ ಚಾಲಕ ಹಾಗೂ ಕ್ಲೀನರ್ ಪರಾರಿಯಾಗಿದ್ದಾರೆ. ಈ ಕುರಿತು ಹುಲಿಯೂರು ದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ರಾಮದುರ್ಗ ಪಟ್ಟಣದಲ್ಲಿ ನಿನ್ನೆ ಹನ್ನೊಂದು ದಿನದ ಗಣಪತಿಯ ವಿಸರ್ಜನೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದೇ ನಮ್ಮ ರಾಮದುರ್ಗ. ಇದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ಇತ್ತ ಯುವಕರಿಗೆ ಡಿ ಜೆ ಸೌಂಡ್ ಮುಖಾಂತರನೂ ಒಂದು ಭಾರಿ ಅದ್ಧೂರಿ ಗಣೇಶ ವಿಸರ್ಜನೆಯೂ ಆಯಿತು. ಇತ್ತ ಸಾಂಸ್ಕೃತಿಕವಾಗಿ ಅಂದರೆ ರಾಮದುರ್ಗ ಪಟ್ಟಣದ ಪಡಕೋಟಗಲ್ಲಿ ಅಂದರೆ ಬೋಕ್ರೆಯವರ ಗಣಪತಿ ಅಂತಲೇ ಹೇಳ್ಬೋದು. ಅವರು ಈ ಬಾರಿ ಒಂದು ಗಣೇಶನನ್ನ ವಿಶೇಷವಾಗಿ ನಮ್ಮ ಮಹಾರಾಷ್ಟ್ರದ ಪಾಂಡುರಂಗನ ಪಂಡರಪುರ ಪಾಂಡುರಂಗನ ಒಂದು ಪ್ರತಿಮೆಯ ರೀತಿಯಲ್ಲಿ ಒಂದು ಗಣೇಶನನ್ನ ಕೂಡಿಸಿದರು. ವಿಸರ್ಜನೆಯನ್ನು ಸಹ ದಿಂಡಿ ರೂಪದಲ್ಲಿ, ಅಂದರೆ ಈ ದಿಂಡಿಗಳು ಹೋಗುವಾಗ ಯಾವ ರೀತಿ ಒಂದು ಸಂತರು ಭಜನೆ ಮುಖಾಂತರ ದಿಂಡಿ ಮಾಡ್ತಾರೆ, ಅದೇ ರೀತಿ ದಿಂಡಿ ಭಜನೆ ಹಾಗೂ ಡೋಲುಗಳನ್ನು ಬಾರಿಸಿಕೊಂಡು ನಿನ್ನೆ ಆ ಒಂದು ಗಣೇಶನನ್ನ ವಿಸರ್ಜನೆ ಮಾಡಿದರು. ಇನ್ನು ಕಲೆಗೆ ಹೆಸರುವಾಸಿಯಾದಂತೆ ನೇಕಾರಪೇಟೆಯಲ್ಲೂ ಸಹ ಬಾಣಕಾರಪೇಟೆಯಲ್ಲಿ ಅಲ್ಲಿ ಗಣೇಶನನ್ನ ವಿಸರ್ಜನೆ ಮಾಡುವ ವೇಳೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಭಜನೆ ಪದಗಳನ್ನು ಹಾಡುತ್ತಾ ಆ ಒಂದು ಗಣೇಶನನ್ನ ವಿಸರ್ಜನೆ ಮಾಡಿದ್ದಾರೆ. ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪಟ್ಟಣದಲ್ಲಿ ನಿನ್ನೆ ಹನ್ನೊಂದನೇ ದಿನದ ಗಣೇಶೋತ್ಸವದ ವಿಸರ್ಜನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ರಾಮದುರ್ಗ ಪಟ್ಟಣ ಒಂದು ಥರ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಪಟ್ಟಣ. ಇದಕ್ಕೆ ಸಾಕ್ಷಿ ಎಂಬಂತೆ ನಿನ್ನೆ ನಮ್ಮ ಕಲೆ ಹಾಗೂ ಸಂಸ್ಕೃತಿ ಪರಂಪರೆಯನ್ನು ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ರಾಮದುರ್ಗ ಪಟ್ಟಣದ ಪಡಕೋಟು ಗಲ್ಲಿ ಎಂಟ್ರಿಯಲ್ಲಿರುವ ಬೋಕ್ರೆಯವರ ಗಣಪತಿ ಅಂತಲೇ ಹೇಳ್ಬೋದು. ಆ ಒಂದು ಬೋಕ್ರೆಯ ಮನೆತನದಿಂದ ಕೂಡಿಸಲ್ಪಟ್ಟ ಗಣಪತಿ ನಿನ್ನೆ ಪಂಡರಾಪುರ ಅಂದರೆ ಮಹಾರಾಷ್ಟ್ರದ ಪಂಡರಾಪುರ ದಿಂಡಿ ಯಾವ ರೀತಿ ಒಂದು ಸಾಗುತ್ತದೆಯೋ ಅದೇ ರೀತಿ ನಿನ್ನೆ ಕೂಡ ಗಣಪತಿ ವಿಸರ್ಜನೆಯ ಸಮಯದಲ್ಲಿ ಎಲ್ಲ ಹಿರಿಯರು ಸಂತರು ಸೇರಿ ಆ ಒಂದು ದಿಂಡಿಯ ಭಜನೆಯನ್ನು ಮಾಡುತ್ತಾ ಆ ಒಂದು ಗಣೇಶನನ್ನು ವಿಸರ್ಜನೆ ಮಾಡಿದರು. ಅದರಂತೆ ಯುವಕರು ಯಾವ ಯಾವುದೇಕ್ಕೂ ಕಡಿಮೆ ಇಲ್ಲ ಎನ್ನುವಂತೆ ರಾಮದುರ್ಗ ಮಹಾರಾಜ ತೇರ್ ಬಾಜಾರ್ ಗಣಪತಿ ಹಾಗೂ ಜುನಿಪೇಟ್ ರಾಮದುರ್ಗ ಸರ್ಕಾರ ಅಂತಲೇ ಹೇಳ್ಬೋದು. ಈ ಎರಡು ಗಣಪತಿಗಳು ನಾ ಮುಂದು ತಾ ಮುಂದು ಎಂದು ಡಿ ಜೆಗಳನ್ನು ಹಚ್ಚಿ ಎಲ್ಲರೂ ಯುವಕರು ಕುಣಿದು ಕುಪ್ಪಳಿಸಿ ಆ ಒಂದು ಗಣೇಶನನ್ನು ವಿಸರ್ಜಿಸಿ ಆ ಗಣಪತಿಯ ಭಕ್ತಿಗೆ ಪಾತ್ರರಾದರು. ಇನ್ನು ನೇಕಾರಪೇಟೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಸಾಂಸ್ಕೃತಿಕವಾಗಿ ಅಂದರೆ ನೇಕಾರಪೇಟೆಯ ಬಾಣಕಾರಪೇಟೆಯಲ್ಲಿ ಕೂಡಿಸಿದಂಥ ಒಂದು ಗಣೇಶನನ್ನು ಮಹಿಳೆಯರು ಸಾಂಸ್ಕೃತಿಕವಾಗಿ ಭಜನೆ ಹಾಗೂ ಒಂದು ಜಾನಪದಗಳ ಹಾಡುಗಳ ಮುಖಾಂತರ ಆ ಒಂದು ಗಣೇಶನನ್ನು ವಿಸರ್ಜಿಸಿ ಆ ಒಂದು ಗಣಪತಿಯ ಭಕ್ತಿಗೆ ಮೆಚ್ಚುಗೆಯಾಗಿ ಆ ಒಂದು ಗಣೇಶನ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಇದಕ್ಕೆ ಹೇಳೋದು ನಮ್ಮ ರಾಮದುರ್ಗ ವಿವಿಧತೆಯಲ್ಲಿ ಏಕತೆ ಅಂತಲೇ ಹೇಳ್ಬೋದು. ರಾಮದುರ್ಗದಲ್ಲಿ ನಿನ್ನೆ ಹನ್ನೊಂದು ದಿನದ ಗಣೇಶೋತ್ಸವದ ವಿಸರ್ಜನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆ ವಿನೂತನವಾಗಿ ಜರುಗಿತು.
ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಇವರ ನೇತೃತ್ವದಲ್ಲಿ ಗದಗ ಜಿಲ್ಲಾಡಳಿತ ಭವನದಲ್ಲಿ ಗದಗ ಜಿಲ್ಲಾ ಮಟ್ಟದ ಜಿಲ್ಲಾಡಳಿತ ಜಿಲ್ಲಾಡಳಿತದ ವತಿಯಿಂದ ಜನತಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಗದಗ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದ
ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಸಚಿವ ಎಚ್ ಕೆ ಪಾಟೀಲ್ ಗದಗ ನಗರದ ಜಿಲ್ಲಾಡಳಿತ ಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ಸಾರ್ವಜನಿಕರಿಂದ ಅಹವಾಲು ಸ್ವೀಕಾರ, ತಾಲೂಕಾವಾರು ಅರ್ಜಿ ಸ್ವೀಕಾರಕ್ಕೆ ಪ್ರತ್ಯೇಕ ಕೌಂಟರ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ರೋಣ ಶಾಸಕ ಎಸ್ ಜಿ ಪಾಟೀಲ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪಂಚಾಯತ್ ಸಿಇಒ ಭರತ್ ಎಸ್ ಸೇರಿದಂತೆ ಜಿಲ್ಲಾ ಮಟ್ಟದ ಅನೇಕ ಅಧಿಕಾರಿಗಳು ಹಾಗೂ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡು ಅಪಾರ ಸಂಖ್ಯೆಯಲ್ಲಿ ಜನರಿಂದ ಅಹವಾಲುಗಳನ್ನು ಸ್ವೀಕರಿಸಿದ್ದಾರೆ.
ಜನರನ್ನ ಅಧಿಕಾರಿಗಳು ಅನವಶ್ಯಕವಾಗಿ ಏನು ಕಚೇರಿಗೆ ಅಲೆಯುವಂತೆ ಮಾಡಿರ್ತಾರೆ. ಅವರ ಕೆಲಸಗಳು ಒಂದ ನಿಮಿಷದ್ದು ಇದ್ರೂ ಸಹಿತ ಅದಕ್ಕೆ ತಿಂಗಳಗಟ್ಟಲೆ ಸಮಯ ತಗೊಂಡಿರ್ತಾರೆ. ಕೆಲವು ಸಣ್ಣ ಪುಟ್ಟ ಕಾರ್ಯ ಅಂತ ಹೇಳಿ ಅನಿಸ್ತಿದ್ರು ಸಹಿತ ವಿಳಂಬ ಮಾಡಿ ಅದನ್ನು ದೊಡ್ಡದು ಮಾಡಿ ಮತ್ತು ಅದ್ರಾಗ ಲಂಚ ಹೊಡಿಬೇಕು ಅಂತ ಏನು ಪ್ರಯತ್ನ ಮಾಡ್ತಿರ್ತಾರೆ. ಜನರಿಗೆ ನೋವು ಮಾಡುವಂಥ, ಅಗೌರವಿಸುವಂಥ ವಿಳಂಬ ದ್ರೋಹದಿಂದಾಗಿ ನಮ್ಮ ಸರ್ಕಾರಕ್ಕೆ ಒಂದು ರೀತಿ ಕೆಟ್ಟ ಹೆಸರು ಬರುವ ಹಾಗೆ ಜನರನ್ನು ಅಲುಗಿಸುವ ಪ್ರವೃತ್ತಿ ಏನು ಬ್ರಿಟಿಷರ ಕಾಲದಿಂದ ನಡೆದುಕೊಂಡು ಬಂದಿತ್ತು, ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಜನರ ಸಮೀಪ ಹೋಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದು ನಮ್ಮ ಮುಖ್ಯ ಉದ್ದೇಶ. ಈಡೇರಿಸೋದು ಈ ಜನತಾ ದರ್ಶನದ ಒಂದು ವಿಶೇಷವಾಗಿರ್ತಕ್ಕಂಥ ಗುರಿ ಹಾಗೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನಾವು ಕಳೆದ ಸಲ ಜನತಾ ದರ್ಶನ ಮಾಡಿದ್ವಿ ನಾವು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು. ನನ್ನ ಸ್ನೇಹಿತರಾದ ಪತ್ರಿಕಾ ಸ್ನೇಹಿತರು ಎಲ್ಲರೂ ತಾವಿಲ್ಲೇ ಇದ್ದೀರಿ. ಒಂಬೈನೂರ ಇಪ್ಪತ್ತು ಅರ್ಜಿಗಳು ಸ್ವೀಕಾರ ಆಗಿದ್ದು ನಮಗೆ. ನಮ್ಮ ಗದಗ ಜಿಲ್ಲೆಯೊಳಗನ ನಾವು ಈ ಅರ್ಜಿ ಏನು ಸ್ವೀಕಾರ ಆಗಿದ್ವು, ಈ ಸ್ವೀಕಾರ ಆದ ಅರ್ಜಿಗಳನ್ನು ತಾರ್ಕಿಕ ಹಂತಕ್ಕೆ, ಲಾಜಿಕಲ್ ಎಂಡ್, ಜನರ ಸಮಸ್ಯೆ ಬಗೆಹರಿಯುವವರೆಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಜಿಲ್ಲೆಯವರು ನಾವು ಯಶಸ್ವಿಯಾಗಿ ಮಾಡಿದ್ದೇವೆ ಅಂತ ಹೇಳುವಾಗ ಸಂತೋಷ ಅನಿಸ್ತದೆ.
ನೆಲಮಂಗಲದಲ್ಲಿ ಮಾಜಿ ಸಚಿವ ಮುನಿರತ್ನ ವಿರುದ್ಧ ಒಂದು ಪ್ರತಿಭಟನೆ ನಡೆದ ಘಟನೆ ಜರುಗಿತು. ಒಕ್ಕಲಿಗರ ಸಂಘಟನೆಯಿಂದ ನಡೆದ ಈ ಪ್ರತಿಭಟನೆ ತುಮಕೂರು ಬೆಂಗಳೂರು ರಾಜ್ಯ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಒಂದು ಪ್ರತಿಭಟನೆಯನ್ನ ನಡೆಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಮಾಜಿ ಸಚಿವ ಮುನಿರತ್ನ ವಿರುದ್ಧ ಪ- ಪ್ರತಿಭಟನೆ. ಒಕ್ಕಲಿಗರ ಸಂಘಟನೆಯಿಂದ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ನೆಲಮಂಗಲದ ಸೊಂಡೆಕೊಪ್ಪ ಬೈಪಾಸ್ ಬಳಿ ಇರುವ ಬೈಪಾಸ್ ಬಳಿ ನೂರಾರು ಕಾರ್ಯಕರ್ತರು ಸೇರಿ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆಯನ್ನು ನಡೆಸಿದರು. ಮಾಜಿ ಸಚಿವ ಪ್ರಕೃತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಒಕ್ಕಲಿಗ ಸಂಘಟನೆಯ ಯುವಕರು. ಕೆಲ ಕಾಂಗ್ರೆಸ್ ಪಕ್ಷದ ಒಕ್ಕಲಿಗ ಮುಖಂಡರಿಂದ ಪ್ರತಿಭಟನೆ. ಪ್ರತಿಭಟನೆಯಿಂದಾಗಿ ಕೆಲಕಾಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಕಿರಿಕಿರಿ ಅನುಭವಿಸ ಅನುಭವಿಸಬೇಕಾಯಿತು. ರಾಷ್ಟ್ರೀಯ ಹೆದ್ದಾರಿ ತಡೆದ ನಂತರ ತಾಲೂಕಾ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಒಕ್ಕಲಿಗ ಸಂಘಟನೆಯ ಯುವಕರು.